Welcome back ಸ್ನೇಹಿತರೆ, ನಾನಿವತ್ತು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಹೊಸ ಅಪ್ಡೇಟನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಸ್ನೇಹಿತರೆ, ಇದೀಗ ಬಂದಂತಹ ಸುದ್ದಿಯ ಪ್ರಕಾರ ಮೊದಲಿಗೆ ಮತ್ತೊಂದು ಟಿಇಟಿ ಆಗುವ ಸಾಧ್ಯತೆ ಇದೆ. ಅಂದ್ರೆ ಸಿಇಟಿಗೂ ಮುನ್ನ ಟಿಇಟಿ ಆಗುತ್ತೆ. ಹಾಗಾದ್ರೆ ಟಿಇಟಿ ಹೇಗಾಗುತ್ತೆ, ಆಫ್ಲೈನಾ ಆನ್ಲೈನಾ, ಅದೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಎಸ್ ಸ್ನೇಹಿತರೆ, ಇವತ್ತು ಶಿಕ್ಷಣ ಸಚಿವರು ಕಮಿಷನರ್ಗಳ ಮೀಟಿಂಗ್ ಅನ್ನ ಕರೆದಿದ್ರು. ಈ ಸಮಯದಲ್ಲಿ ಅವರು ಎಲ್ಲಾ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಎಷ್ಟು ಜನ ಅಂದ್ರೆ ಎಷ್ಟು ಖಾಲಿ ಹುದ್ದೆಗಳು ಇವೆ, ಯಾವ್ಯಾವ ಡಿಸ್ಟಿಕ್ ಅಲ್ಲಿ ಎಷ್ಟೆಷ್ಟಿದೆ, ಆ ಕುರಿತು ಸಂಪೂರ್ಣ ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ. ಅದಷ್ಟೇ ಅಲ್ಲದೆ ಮಾಹಿತಿಯೊಂದನ್ನ ಕಂಪ್ಲೀಟ್ ಆಗಿ ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ ಮತ್ತೊಂದು ಟಿಇಟಿ ಆಗುತ್ತೋ ಇಲ್ಲವೋ ಅನ್ನುವಂತಹ ಒಂದು ಗೊಂದಲ ಏನಿತ್ತು ಅದಕ್ಕೆ ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಮೊದಲು ಟಿಇಟಿ ಆಗುತ್ತೆ. ಹಾಗಾದ್ರೆ ಟಿಇಟಿ ಯಾವಾಗ ಆಗುತ್ತೆ ಎನ್ನುವಂತಹ ಪ್ರಶ್ನೆಗೂ ಕೂಡ ಉತ್ತರವನ್ನ ಹೇಳಿದ್ದಾರೆ. ಮೇ ಬಿ ಈ ದೀಪಾವಳಿಯ ಒಳಗಡೆ ಟಿಇಟಿ ನೋಟಿಫಿಕೇಶನ್ ಆಗಲು ಬೇಕಾದ ಎಲ್ಲ ತಯಾರಿಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅಂದ್ರೆ 10 ದಿನದೊಳಗಾಗಿ ಟಿಇಟಿ ಆಗುವ ಸಾಧ್ಯತೆ ಇದೆ. ಹಾಗಂತ ಟಿಇಟಿಗೆ ಆದ್ಮೇಲೆ ಒಂದು ತಿಂಗಳು ರಿಸಲ್ಟ್ಗೆ, ಮತ್ತೊಂದು ತಿಂಗಳು ಲೀಸ್ಟ್ ಬಿಡೋಕೆ ಏನೆಲ್ಲ ಇತ್ತು ಅದೆಲ್ಲವೂ ಈ ಸರಿ ಆಗೋದಿಲ್ಲ. ಮತ್ತೊಂದು ವಿಚಾರ ಗೊತ್ತಿರಲಿ, ಆಫ್ಲೈನಲ್ಲಿ ಏನು ಟಿಇಟಿ ಮಾಡ್ತೀವಿ ಅಂತ ಹೇಳ್ತಿದ್ರು, ಅದು ಈಗ ಕಂಟಿನ್ಯೂ ಆಗುತ್ತೆ. ಕೆಲವೊಂದು ಜನರು ಹೇಳಿದ್ರು ಆನ್ಲೈನ್ ಟಿಇಟಿ ಆಗುತ್ತೆ ಅಂತ. ಇಲ್ಲ, ಈ ಬಾರಿ ಆಫ್ಲೈನ್ ಟಿಇಟಿ ಆಗುತ್ತೆ. ಆದಷ್ಟು ಬೇಗ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬರೋದಕ್ಕೂ ಮುಂಚಿತವಾಗಿಯೇ ನಿಮ್ಮ ಹತ್ರ ಸಿಇಟಿ ಅಪ್ಲಿಕೇಶನ್ ಹಾಕಿಸ್ಕೊಂಡ್ರು ಕೂಡ ಅಚ್ಚರಿಲ್ಲ. ಯಾಕಂದ್ರೆ ಈಗ ಶಿಕ್ಷಕರ ನೇಮಕಾತಿ ಅತ್ಯಂತ ಅನಿವಾರ್ಯವಾಗಿದ್ದು ಆದಷ್ಟು ಬೇಗ ಆಗಿರೋದು ಬೇಕಾಗುತ್ತೆ. ಇನ್ನೊಂದು ವಿಚಾರ ಅಂದರೆ, ನೀವು ಟಿಇಟಿ ಅಪ್ಲಿಕೇಶನನ್ನು ಹಾಕಬೇಕಾದ್ರೆ ಟಿಇಟಿ ಬರ್ದಿದ್ದೀರಾ ಇಲ್ವಾ ಎನ್ನುವಂತಹ ಆಪ್ಷನನ್ನು ಕೂಡ ಕೇಳುವ ಸಾಧ್ಯತೆ ಇದೆ. ಇದಕ್ಕೆ ಬೇಕಾದಂತಹ ಎಲ್ಲ ಸಾಧ್ಯತೆಗಳನ್ನು ಕುರಿತು ಇವತ್ತು ಚರ್ಚೆ ಮಾಡಲಾಗಿದೆ. ಒಟ್ಟಿನಲ್ಲಿ ಶಿಕ್ಷಕರ ನೇಮಕಾತಿಯನ್ನು ಆದಷ್ಟು ಬೇಗ ಮಾಡಬೇಕು ಎನ್ನುವಂಥದ್ದು, ಟಿಇಟಿಗೂ ಮುಂಚೆನೇ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ತೆಗೆದುಕೊಂಡಿದ್ರು. ಬಟ್ ಆದರೆ ಟಿಇಟಿ ಮಾಡಲಿಲ್ಲ ಅಂದರೆ ತುಂಬ ಜನರಿಗೆ ಅವಕಾಶ ವಂಚಿತರಾಗುವ ಸಾಧ್ಯತೆ ಇರುವಂತಹ ಕಾರಣಕ್ಕೆ ಈಗ ಮೊದಲು ಟಿಇಟಿಯನ್ನು ಮಾಡುವುದಾಗಿ ಘೋಷಣೆಯನ್ನು ಮಾಡಿದ್ದಾರೆ. ಅಂದರೆ ಘೋಷಣೆ ಅಂದರೆ ಅಲ್ಲಿ ಹೇಳಿದ್ದಾರೆ. ಸೊ ಮೊದಲು ಟಿಇಟಿ ಇರುತ್ತೆ. ಸೊ ಟಿಇಟಿಗೆ ನೀವು ತಯಾರಾಗಬೇಕು. ಸ್ನೇಹಿತರೆ, ಒಂದು ವಿಚಾರ ನಮಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಏನಾಗುತ್ತೆ ಅಂದರೆ, ನೀವು ಟಿಇಟಿಗೆ ತಯಾರಾದರೆ ಆಲ್ಮೋಸ್ಟ್ ಸಿಇಟಿಗೆ ತಯಾರಾಗುವಂತಹ ಎಲ್ಲ ಸಾಧ್ಯತೆಗಳು ಅನುಕೂಲವನ್ನು ಮಾಡಿಕೊಡುವಂತಹದ್ದು ನಿಮಗೆ ಗೊತ್ತಿರಲಿ. ದೀಪಾವಳಿಯ ಒಳಗಡೆಯೇ ಸಾಧ್ಯವಾದರೆ ಟಿಇಟಿ ನೋಟಿಫಿಕೇಶನ್ ಆಗುತ್ತೆ. ಅದಾದ ಒಂದು ತಿಂಗಳೊಳಗಡೆ ಸಿಇಟಿ ಆಗೋ ಸಾಧ್ಯತೆ ಹೆಚ್ಚಿರುವಂತಹದ್ದು. ಇನ್ನು ಸ್ನೇಹಿತರೆ, ಟಿಇಟಿಗೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳನ್ನು ಈಗಾಗಲೇ ಮಧು ಬಂಗಾರಪ್ಪನವರು ತೆಗೆದುಕೊಂಡಿದ್ದಾರೆ. ಇಷ್ಟು ದಿನ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಕೆಲವೊಂದು ಮಾತುಗಳನ್ನು ಹೇಳ್ತಿದ್ರು. ಆದರೆ ಈ ಬಾರಿ ಎಲ್ಲ ಕಮಿಷನರ್ಗಳು ಏನಿದ್ದಾರೆ ಶಿಕ್ಷಣ ಇದಕ್ಕೆ ಸಂಬಂಧಪಟ್ಟಂಥವರು, ಅವರನ್ನು ಕರೆದು ಖುದ್ದಾಗಿ ಅವರೇ ಕೂತು ಮಾತನಾಡಿದ್ದಾರೆ. ಸೊ ಅವರೇ ಹೇಳಿರುವಂಥದ್ದು ಮೊದಲು ಟಿಇಟಿ ಆಗುತ್ತೆ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ತುಂಬ ಜನರು ಕಾಯ್ತಾ ಇದ್ರು ಟಿಇಟಿ ಆಗುತ್ತೋ ಇಲ್ವೋ, ಒಂದು ವೇಳೆ ಟಿಇಟಿ ಆಗಲಿಲ್ಲ ಅಂದರೆ ಹೇಗೆ ಅಂತ. ಬಟ್ ನಿಮ್ಗೊಂದು ಒಳ್ಳೆಯ ಅವಕಾಶವನ್ನ ಈಗ ಮಾಡಿಕೊಡ್ತಾ ಇದ್ದಾರೆ. ಮೊದಲು ಟಿಇಟಿ ಆಗೋ ಸಾಧ್ಯತೆ ಹೆಚ್ಚಿದೆ. ಟಿಇಟಿ ಆಗಲೇಬೇಕು, ಯಾಕಂದ್ರೆ ಟಿಇಟಿ ಆದರೆ ಹೆಚ್ಚು ಜನರಿಗೆ ಅನುಕೂಲ ಆಗುತ್ತೆ. ಇವು ಒಂದ್ ವೇಳೆ ಈಗಾಗಲೇ ಟಿಇಟಿ ಆಗಿತ್ತು ಅಂದ್ರೆ ನೀವು ಸಿಇಟಿಗೆ ಆರಾಮಾಗಿ ಓದ್ಕೋಬಹುದು. ಒಂದ್ ವೇಳೆ ನಾನು ಟಿಇಟಿನೂ ಬರೆದು ಮಾರ್ಕ್ಸ್ಗಳನ್ನು ಹೆಚ್ಚು ಮಾಡ್ಕೊಳ್ತೀನಿ ಅನ್ನೋರ್ಗೂ ಕೂಡ ಒಂದು ಸುವರ್ಣ ಅವಕಾಶ.
ಇಲ್ಲಿ ನೀವು ಟಿಇಟಿ ಮತ್ತು ಸಿಇಟಿ ಎರಡಕ್ಕೂ ಪ್ರಿಪೇರ್ ಆಗ್ಬೋದು. ಏನಾದರೂ ಆಗಲಿ ಸ್ನೇಹಿತರೆ, ನೀವು ಈಗಿನಿಂದಲೇ ಏನೋ ತರಬೇತಿ ಅಂದರೆ ಅಥವಾ ಓದುವುದನ್ನು ಈಗಿನಿಂದಲೇ ಆರಂಭಿಸಬೇಕಾಗಿದೆ. ಯಾಕಂದರೆ ಈ ಕ್ಷಣದಿಂದ ನೀವು ಆರಂಭಿಸಿದರೆ ಮಾತ್ರ ಟಿಇಟಿ ಹಾಗೂ ಸಿಇಟಿಯನ್ನು ಪಾಸ್ ಆಗೋದಕ್ಕೆ ಸಾಧ್ಯ. ಇನ್ನು ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಏನಿರುತ್ತೆ, ಸಿಇಟಿಗೆ ಸಂಬಂಧಪಟ್ಟ ಸಿಲೆಬಸ್ ಏನಿರುತ್ತೆ, ಟಿಇಟಿಗೆ ಸಂಬಂಧಪಟ್ಟಂಥ ಸಿಲೆಬಸ್ ಹೇಗಿರುತ್ತೆ, ಅದೆಲ್ಲವನ್ನು ನಾನು ನಿಮ್ಮ ಮುಂದೆ ಮುಂದಿನ ವಿಡಿಯೋದಲ್ಲಿ ತರುವಂಥ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ನಮ್ಮ ಚಾನಲನ್ನು ನೋಡ್ತಾ ಇರಿ. ಅದರ ಜೊತೆಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತುವ ಮೂಲಕ ಸದಾ ನೋಟಿಫೈಯರ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ಇವತ್ತಿನ ಅಪ್ಡೇಟ್ ಇದಾಗಿತ್ತು. ಮುಂದಿನ ಅಪ್ಡೇಟ್ಗಾಗಿ ಕಾಯ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಅಂತ್ಯ ಮಾಡ್ತಾ ಇದ್ದೇನೆ. ಧನ್ಯವಾದ.